ಎಪ್ಪತ್ತು ಮರಿ ತಗೊಂಡ್ಬಂದ್ವಿ.
ಯಾ ಹಾಂ ಹಾಂ
ಆದ್ರೆ ನಮ್ಮ ಕರ್ನಾಟಕದವರು ಯಾರು ಆ ಕಡೆ ತಲೆ ಹಾಕ್ಬೇಡಿ, ಹೋಗಬೇಡಿ.
ಓಕೆ, ಯಾಕಣ್ಣ?
ತುಂಬಾನೇ ತುಂಬಾ ಮೋಸ, ತುಂಬಾ ಡಕೋಟ.
ಓಹೋ ಹೋ ಹೋ ಹೋ, ತುಂಬ ಮೋಸ.
ಅಂದ್ರೆ ಅವರು ಏನು ಮುನ್ನೂರು ರೂಪಾಯಿ ಕೆಜಿ ಹೇಳ್ತಾರ, ಇನ್ನೂರೈವತ್ತು ರೂಪಾಯಿ ಕೆಜಿ ಲೆಕ್ಕ ಕೊಡ್ತಾರ, ಆಯ್ತಾ?
ಹಾಂ ಹಾಂ ಹಾಂ
ಕೆಜಿ ಲೆಕ್ಕ ಕೊಟ್ಟು ಗಾಡಿಗೆ ಮೂರು ಟನ್ ತೂಕ ಮಾಡಿಸ್ಕೊಡ್ತಾರ.
ಮೂರು ಟನ್ ತೂಕ ಮಾಡಿಕೊಡ್ತೇವೆ.
ಮೂರು ಟನ್.
ಹ್ಞೂ ಓಹೋ ಹೋ ಹೋ ಹೋ, ಓಕೆ.
ನಾವಿಲ್ಲಿ ಬಂದ್ರೆ ಎರಡು ಟನ್ ಇರುತ್ತದೆ. ತೂಕದಲ್ಲಿ ಮೋಸ, ರೇಟಲ್ಲಿ ಮೋಸ.
ಹಾಂ,
ಮತ್ತೆ ಗಾಡಿ ಬರ್ಬೇಕಂದ್ರೆ ಅಲ್ಲಿಂದ ಮೂರು ಗಾಡಿ ಎಕ್ಸ್ಚೇಂಜ್ ಮಾಡ್ತಾರೆ, ಮೂರು ಗಾಡಿ ಚೇಂಜ್ ಮಾಡ್ತಾರೆ.
ಮೂರು ಚ ಮೂರು ಗಾಡಿ ಚೇಂಜ್ ಮಾಡ್ತಾರೆ. ಓಕೆ.
ಆ ಮೂರು ಗಾಡಿ ನಾಲ್ಕು ದಿವಸ ಬರೋಬಾರ್ಗೆ ಮರಿ ಎಲ್ಲ ಏನು ಹೊಟ್ಟೆ ಊಟ ಇರಲ್ಲ, ಸುಸ್ತಾಗಿ ನಾನು ಬಂದ ಮರಿ ಹತ್ತು ಮರಿ ಹದಿನೈದು ಮರಿ ಆವತ್ತೇ ಸತ್ತೋದು,
ಹಾಂ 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 ಓ ಅಲ್ಲ, ಹತ್ತು ಹದಿನೈದು ಮರಿ ಅವತ್ತು ದಿನ ಸತ್ತೋದು, ಲುಕ್ಸಾನ್ ಆಯಿತು ಹಂಗಂದ್ರೆ.
ಆವತ್ತೇ ಸತ್ತೋದು. ನುಕ್ಸಾನ ಆಯಿತು.
ಎಷ್ಟು ಬಂಡವಾಳ ಹಾಕಿದ್ರಣ್ಣ?
ಬಂಡವಾಳ ಒಂದು ಒಂಬತ್ತುವರೆ ಲಕ್ಷ ಹಾಕಿದ್ದು,
ಒಂಬತ್ತುವರೆ ಲಕ್ಷ ರೂಪಾಯಿ ಹಾಕಿದ್ರಿ, ಅದ್ರಾಗ ಲುಕ್ಸಾನ್ ಆಗಿದ್ದು?
ಎಲ್ಲ ನುಕ್ಸಾನ ಆಗಿ ತೊಂಬತ್ತು ಸಾವಿರ ರೂಪಾಯಿ ಕೈಗೆ. ಕರ್ನಾಟಕ ಜನತೆಗೆ ಹೇಳಿದ್ದೆ ಏನಂದ್ರೆ, ಈ ವಿಡಿಯೋ ಮೂಲಕ ಯಾರೇ ಆಗಲಿ ರಾಜಸ್ಥಾನ, ಅಜ್ಮೀರು ಏನು ಮೇಕೆಗಳು ಸ ಕಮ್ಮಿ ರೇಟ್ ಕೊಡ್ತಾರೆ ಅಂದ್ರೆ ಅವ್ರು ಸುಮ್ಮನೆ ಕೊಟ್ಟರೆ ನೀವು ಹೋಗಬೇಡಿ.
ಅಯ್ಯೋ ಅಯ್ಯೋ. ಹಾಂ ಅಣ್ಣ. ಹ್ಞೂ, ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಅಮೀನಗಡ ಕುರಿ ಸಂತೆಗೆ. ಅಮೀನಗಡ ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರೀ ಒಳಗಡೆ ಹೋಗೋಣಂತೆ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ, ಎಷ್ಟು ತಿಂಗಳದ ಮರಿ ಎಲ್ಲ ವಿಚಾರಿಸೋಣಂತೆ. ಸೌಕರ ನಮಸ್ಕಾರ, ಶುಭೋದಯ. ಇವತ್ತು ನಾವು ಬಂದಿದ್ದ ಅಮೀನಗಡ ಕುರಿ ಸಂತೆಗೆ. ಅಮೀನಗಡ ಕುರಿ ಸಂತೆ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಆಗೈತ್ರಿ. ಆಲ್ಮೋಸ್ಟ್ ಜನ ಬಂದಿದ್ದಾರೆ ಇವಾಗ ಸಂತೆಯಲ್ಲಿ, ಸಾಕಷ್ಟು ಜನ ಬಂದಿದ್ದಾರೆ. ಮರಿನೂ ಕೂಡ ಚೆನ್ನಾಗಿ ಕೂಡ್ತಾ ಇದಾವ. ಬರೀ ಮರಿ ಒಳಗೆ ನೋಡೋಣ ಅಂತ ಮರಿ ಹೆಂಗೆ ಬಂದಿದಾವ ಅಂತಂದ್ರೆ ಅಮೀನಗಡ ಸಂತೆಗ. ಸೊ ಅವರ ಟೈಮ್ ನೋಡ್ರಿ, ಐದು ಇಪ್ಪತ್ತೊಂಬತ್ತು, ಅಂದ್ರೆ ಐದೂವರೆಗೆ ಬೆಳಗಿನ ಜಾವ ಐದೂವರೆ ಟೈಮ್ ಆಗ್ಯದ. ದಿನಾಂಕ ಇವತ್ತು ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು.
ಸವಾರ ಎಷ್ಟು ಮರಿ ತೊಗೊಂಬಂದಿದ್ರಿ?
ಅಣ್ಣ.
ಹಾಂ, ಮೂವತ್ತು ಮರಿ ಅದಾವ. ಒಳ್ಳೆ ಸೆಲೆಕ್ಷನ್ನಾಗ ತೊಗೊಂಬಂದಿದಾರ. ಕಲೆಕ್ಷನ್ ಸಖತ್ತಾಗೈತಿ. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಣ್ ಕಾಂಬಿನೇಷನ್ನಾಗ ಕರಿ ಕಣ್ಣಿಗೆ ಅದಾವು. ಯಾರು ಬೇಡ ಹೋಗಿದಾರ ಬೆಳಿಗ್ಗೆ ಬೆಳಿಗ್ಗೆ?
ಹಾಂ ಅಣ್ಣ, ಹದಿನೈದು ಮರಿ ಹನ್ನೆರಡು ಸಾವಿರ ಹಿಂಗೆ ಕೇಳಿದ್ರು ಕೊಟ್ಟಿದ್ದಿಲ್ಲ.
ನಿಮ್ಮದು ವ್ಯಾಪಾರ?
ನಾವು ಹದಿಮೂರುವರೆ ಹಂಗೆ ಫೈನಲ್.
ಹದಿಮೂರು ಹದಿಮೂರುವರೆ ಫೈನಲ್ ಹೇಳಿದ್ರಿ.
ಹಾಂ.
ಹದಿಮೂರುವರೆ ಫೈನಲ್ ಹೇಳಿರಿ. ಹನ್ನೆರಡು ಮಟ್ಟ ಕೇಳೋಗಿದಾರ.
ಹಾಂ, ಹನ್ನೆರಡರ ಮಟ್ಟ ಕೇಳ.
ಮೂವತ್ತು ಮರಿ ಅದಾವಲ್ಲ, ಹದಿನೈದು ಮರಿ ಕೇಳೋಗಿದಾರ.
ಹಾಂ, ಮೂವತ್ತು ಅದಾವಣ್ಣ. ಹದಿನೈದು ಮರಿ ಕೇಳ್ಯಾರ.
ಏನ್ರಿ ಯಜಮಾನ್ರ, ಆರಾಮದಿರಿ?
ಆರಾಮ್ ನೋಡ್ರಿ.
ಭಾಳ ಆದ್ಮೇಲೆ ನೋಡಾತೀನಿ ನಿಮಗೆ.
ಭಾಳ ದಿನ ಆತ್ರಿ.
ನಮಸ್ಕಾರ ರೀ ಸೌಕರ, ಏನು ಹೇಳಿರಿ?
ಹಾಂ, ನಮಸ್ಕಾರ ಸರ. ಈಗ ಹತ್ತುವರೆ ಹೇಳಿರಿ.
ಹತ್ತುವರಿ ವ್ಯಾಪಾರ.
ಹ್ಞೂ ರೀ ಸರ. ಹ್ಞೂ ರೀ.
ಎಷ್ಟು ಅದಾವ್ರಿ ಮರಿ?
ಇವು ಇಪ್ಪತ್ತು ಮರಿ ಅದ ಸರ.
ಬೇಡ ಹೋಗಿದಾರ ಯಾರ?
ಹಾಂ, ಇನ್ನೂ ಕೇಳಿಲ್ಲ ರೀ. ಈಗ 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 ಬಂದೇವೆ ರೀ.
ಇನ್ನೂ ಕೇಳಿಲ್ಲ, ಈಗ ಜಸ್ಟ್ ಬಂದಿರಿ.
ಇನ್ನು ಮೇಲೆ ಕೇಳ್ತಾರೆ ಸರ್.
ಇನ್ಮೇಲೆ ಕೇಳ್ತಾರ. ಹದಿನೈದು ಮರಿ ಏನ್ರಿ?
ಇಲ್ಲ, ಇಪ್ಪತ್ತು ಮರಿ ಸರ.
ಇಪ್ಪತ್ತು ಮರಿ.
ಹಾಂ, ಇಪ್ಪತ್ತು ಮರಿ ಸರ್.
ಒಳ್ಳೇದ. ಅಲ್ಲಿನೂ ಸಾಕಷ್ಟು ಮರಿ ಇಳಾಗತೈತಿ, ಬರ್ರಿ ನೋಡೋಣ ಅಂತ. ಅಜಾನು ಆಗತ್ತೆ ನೋಡ್ರಿ ಬೆಳಗ್ಗೆ ಬೆಳಗ್ಗೆ ಐದೂವರೆಗೆ. ಕೇಳ್ತಿರ್ಬೇಕು ನಿಮ್ಗೆ ಸೌಂಡು. ಸೌಕರ ಎಷ್ಟು ಮರಿ ತೊಗೊಂಬಂದಿರಿ?
ನಲವತ್ತೆರಡು ನೋಡಿ ಸರ್.
ನಲ್ವತ್ತೇ ಎರಡಾ? ಏನು ಹೇಳಿರಿ ವ್ಯಾಪಾರ?
ಹದಿನಾಲ್ಕು ಹೇಳ್ರಿ. ಮರಿ ಮಾತ್ರ ನೋಡ, ಸಾಂಬಾರು ಐತೆ
ಹದಿನಾಲ್ಕುವರೆ. ಏ ಅಣ್ಣ ನಮಸ್ಕಾರ ನಮಸ್ಕಾರ.
ಹೇಳ್ರಿ. ಮರಿ ಮಾತ್ರ ಕಪ್ಪಳೆ ಮರಿ. ಚಂದ ಚಂದ ಮಾಲ ಹಾಕಿವಿ.
ಮತ್ತು ಜನ ನೋಡ್ರಿ ಹೆಂಗೆ ಕೂಡಿದಾರ.
ಮರಿ ಏನಾರ ಕಾಲ್ ಡೊಂಕ ವಂಕ ಮರಿ ಒಯ್ಬೇಡ್ರಿ ನೀವು.
ಮಾತಾಡ್ತೀನಿ. ಹಂಗ ಅನ್ನಂಗಿಲ್ಲ, ಹಂಗ ಅನ್ನಂಗಿಲ್ಲ, ಹಂಗ ಅನ್ನಂಗಿಲ್ಲ. ನಿಮ್ಮ ನಿಮ್ಮನ್ನ ಕೇಳೋಣ ಮಾತಾಡಲ್ಲ. ಈಗ ಕೊಟ್ಟರು ಸಂತೋಷ, ಕೊಡ್ಲಿಕ್ಕೂ ಸಂತೋಷ. ಒಂದ್ ನಿಮಿಷ ತಡಿ ತಡಿ.
ಸೌಕರ್ಯ ಅಣ್ಣ ಒಯ್ಬೇಡ್ರಿ, ಇನ್ನೂ ಎರಡು ತಾಸು market ಲೇಟ್ ಮಾಡ್ಕೊಂಬಂದ್ ಮರಿ ಒಯ್ರಿ ನೀವು.
ಏ ಏ, ನಾ ವಿಚಾರ ವಿಚಾರ ಮಾಡಿ ಮಾತಾಡ್ತೀನಿ.
ನಾನು ಒತ್ತಾಯ ಮಾಡಿ ಕೊಡಂಗಿಲ್ಲ ನಾನು ನಿಮ್ಗೆ.
ನೀ ಕೊಡು ಬಿಡು ತಮ್ಮ.
ಮರಿ ನೋಡ್ಕೊರಿ ಅದನ್ನ.
ಅವ್ರು ನಮ್ಮ ಮಂದಿ ವಾಲ್ಯ ಅಂದ್ರೆ ಬಿಡೋಲ್ರಕ್ಕ. ಹದಿನೈದು ಹಂಗೆ ಹತ್ಕೋತೀನಿ, ಕೊಡ್ತೀನಿ.
ಏನೋ ನಾನು ಹದಿನೇಳು ಹಂಗೆ ಹೋಯ್ತೇನ ತಗ ಹಳ್ಸೋದು ಹದಿನೈದು ಏನ ಗಂಟೆ ಲಾಭ ದೊಡ್ಡದಿಲ್ಲ, ಲಾಭ ದೊಡ್ಡದಿಲ್ಲ.
ಅವ್ರು ನಾನು ಕೇಳಾಗಲ್ಲ. ನಾನು ಇದು ದೇವ್ರ ಸರ ಲಕ್ಷ್ಮಿ ಮುಟ್ಟಾತೀನಿ.
ನೀವು ಒಂದ್ ರೂಪಾಯಿ ಫಾಯ್ದೆ ಬೇಡ, ಬೋಣಿಗೆ ಬರಂಗ್ ಕೊಡತ್ನ. ನಾನು ಕುರಿ ಅದಾವ ಇನ್ನ ಮತ್ತೆ ಟಗರ್ ಮರಿ ಮಾರ ದೊಡ್ಡ ಕುರಿ ಮಾರಬೇಕು.
ಒಪ್ಕೊಂತೀನಿ.
ಹದಿನೇಳು ಹಂಗೆ ಹೋಯ್ತೇನ?
ಬ್ಯಾಡ ಕಾಕ, ಹದಿನೈದು ಹೆಂಗೆ ಹ್ಞೂ ಅಂದ್ರೆ ಉಷ್ಟು ನೋಡ್ಕೊತೀನಿ.
ಹಾ ಕೇಳ್ಬೇಕು, ಕೇಳ್ಬೇಕನ ಅಲ್ಲ, ಕೇಳ ಕೊಡ್ತೀನಿ ಅಣ್ಣ, ಕೇಳ ಕೊಡ್ತೀನಿ, ಕೇಳ ಕೊಡ್ತೀನಿ.
ಬಡ ಬಡ ಗಾಡಿಗೆ ಹಾಕ್ಬಿಡ್ತೀನಿ. ಬ್ಯಾಡ ಕೊಡುತ್ತೆ, ಕೈ ಮುಗ್ತೀನಿ ಕೊಡು. ನೀನು ಕಾಲು ಕೊಡ್ತೀನಿ ಕೊಡು.
ಏ ಕಾಲು ಕೈ ಹಿಡ್ಕೊಳಕ್ಕೆ ಇದೆ ಇದೆ ಅನ್ನ. ನಾನೇ ನನ್ನ ಮನ್ಯಾಗ ನನ್ನ ಮನ್ಯಾಗ ಹುಟ್ಟಿದ್ದಲ್ಲ, ನಾನು ಗಂಟೆ ಹಾಕಿ ತಂದಿದ್ದಲ್ಲ ಅದ.
ನಿನ್ನ ಮನಸ್ಸಿದ್ರೆ ಕೊಡು. ಯಾಕೆಪ್ಪ ನೋಡಿ ನಿನ್ನ ವಿಚಾರ. ನಿನ್ನ ಫಾಯ್ದೆ ಇದ್ರೆ ಕೊಡು, ಇಲ್ಲಿ ಕೊಡು.
ಅಲ್ಲ ನಾನು ದುಡ್ಡು ಹಾಕಿ ತಂದಿದ್ದ.
ಎಷ್ಟು ಬರೀ ಅಣ್ಣ ಇವು?
ಹದಿನಾರು ಮರಿ ಅಣ್ಣ,
ಎಷ್ಟಕ್ಕಾದವು?
ಹದಿನಾರು ಸಾವಿರ ಅಣ್ಣ.
ಹದಿನಾರು ಸಾವಿರನಾ?
ಅವ ಏನದ ಇಚ್ಛೆ ಬಾಯಿಲ್ಲ ನನ್ಗ ಯಾಕ ಅಂದನ.
ಹದಿನಾರು ಸಾವಿರ ರೂಪಾಯಿಗೆ ಬೆಳಗ್ಗೆ ಬೆಳಗ್ಗೆ ವ್ಯಾಪಾರ ಆಗೈತೆ ನೋಡ್ರಿ ಇದು.
ಅದಕ್ಕೆ ಸಸಿ ಕಾಕ ನಮಸ್ಕಾರ ರೀ.
ನಮಸ್ಕಾರ ರೀ, ಆರಾಮ್ ರೀ?
ಹದಿನಾರು ಸಾವಿರ ಅಲ್ಲಿ ನೋಡಿ.
ಹ್ಞೂ, ಒಳ್ಳೇದು, ರೇಟ್ ಪರವಾಗಿಲ್ಲ, ಚೆನ್ನಾಗೈತಿ.
ಹಾ ನೋಡ್ರಿ, ನಮ್ಗೆ ಅವ್ರಿಗೆ ಕೇಳ್ರಿ ನಮ್ಮ ಬಗ್ಗೆ.
ಏನ ಮರಿ ಗಾಡಿಯಲ್ಲೇ ಹೇಳ, ನಾ ಮರಿ ಓಡಾಡ್ತಾವು
ಬರ್ರಿ, ಗಾಡಿ ಎತ್ತ ಬರ್ರಿ ಮಾಲಕ್ರ.
ಒಳ್ಳೆ ಶೈನಿಂಗ್ ಐತಿ ಮಳೆ. ಹ್ಞೂ,
ಅಣ್ಣ. ಮರಿ ಮರಿ ಇಲ್ಲಿ ನೋಡಿಲ್ಲ, ಮರಿ ಹುಡುಗ್ಯಾರಿ ಸಿಗ್ಲಾರ್ದ ಸೈಜ್ ಮರಿ ಐತಿ ಹೋಗೋದು.
ಬಿಡು, ಮುಂದ್ ನಡಿ,
ಏ ಎಲ್ಲಿ ಬರ್ರಿ ಅಣ್ಣ, ಬರ್ರಿ ಮುಂದ್ ಬರ್ತೀವಿ.
ಮುಂದ್ ನಡಿ.
ಇದನ್ನ ತೆಗಿ, ತೆಗಿ ಅದನ್ನ ಮರಿ.
ಎಲ್ಲಿ ಮಾರ್ಲಿ ಹೇಳ.
ಮರಿ ನೋಡಿ ಸಖತ್ತಾಗೈತಿ ಇದು ಲಾಟ್. ಆಲ್ಮೋಸ್ಟ್ ಒಂದು ತಾಸು ಆತು ಇದು ಮರಿಗೆ ನಾವು ಗುದ್ದಾಡ್ತಾ ಇರೋದು ಈ ಲಾಟಿಗೆ. ತೊಂಬತ್ತು ಮರಿ ಅದಾವ ಇವು. ಇದು ಒಂದು ದೊಡ್ಡದೊಂದು ಬಿಟ್ಟ ದೊಡ್ಡದೊಂದು ಬಿಟ್ಟ ತೊಂಬತ್ತು ಮರಿ ಅದಾವ. ತೊಂಬತ್ತು ಮರಿದಾಗ ಅರವತ್ತು ಮರಿ ನಾವು ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ವ್ಯವಹಾರ ಸಂಬಂಧ ನಾವು ಬೆಳಗ್ಗೆಂದ ಬೆಳಗ್ಗೆಯಿಂದ ಒಂದು ತಾಸು ಆಯ್ತು. ಟೈಮ್ ನೋಡ್ಬೋದು ಇವಾಗ ನೀವು, ಆರು ಇಪ್ಪತ್ತೆಂಟು ಆರು ಇಪ್ಪತ್ತೆಂಟು ಬೆಳಗ್ಗೆಯಿಂದ ಗುದ್ದಾಡತಾ ಇದ್ವಿ ಗುದ್ದಾಡಕತ್ತಿದ್ವಿ. ಅರವತ್ತು ಮರಿ ಸಂಬಂಧ ವ್ಯವಹಾರಿಗೆ ಒಂಬತ್ತು ಸಾವಿರದ ಆರುನೂರು ಹಂಗೆ ವ್ಯಾಪಾರ ಆಗೈತೆ ನೋಡ್ರಿ. ನಾ ಒಂದು ನಾಲ್ಕು ಐದು ತಿಂಗಳದ್ದು ಮರಿನೂ ಅದಾವು, ಕೆಲವು ಮೂರು ತಿಂಗಳದ್ದು ಮರಿ ಅದಾವು. ಆಲ್ಮೋಸ್ಟ್ ಒಂದು ನನಗನ್ಸೋ ಮಟ್ಟ ಒಂದು ಹದಿನೈದು ಹದಿನೆಂಟು ಹದಿನೆಂಟು ಇಪ್ಪತ್ತು ಕೆ ಜಿ ಇಪ್ಪತ್ತೆರಡು ಕೆ ಜಿ ಲೈವ್ ವೇಟ್ ತೂಕ ಇರೋದು. ಅಲ್ಲಿ ಮರಿ ತೆಗಿತಾ ಇದೆ ನೋಡ್ರಿ, ಸಣ್ಣ ಸಣ್ಣ ಮರಿ ತೆಗಿತಾ ಇದ್ದೀವಿ. ಆಲ್ಮೋಸ್ಟ್ ದೊಡ್ಡ ದೊಡ್ಡ ಸೈಜ್ ಮರಿ ಇಟ್ಕೊಳ್ತಾ ಇದ್ದೀವಿ. ಅಲ್ಲಿ ತೆಗಿತಾ ಇರೋದು ಸಣ್ಣ ಸಣ್ಣ ಮರಿ, ಚಿಕ್ಕ ಚಿಕ್ಕ ಮರಿ. ಏ ಅಣ್ಣ, ಈ ಕಡೆ ಅದಾವ ನೋಡಿ, ಎರಡು ಮರಿ ತಗೋ. ಇದು ಇಲ್ಲ ಅದ ನೋಡಿ, ಕೊಟ್ರೆ ನೋಡಿ ಅಣ್ಣಾರ್. ಇಲ್ಲೊಂದೈತೆ ನೋಡಿ ಅಣ್ಣ. ಅದ ಅದ ತೆಗೀರಿ, ಅದು ಕೆಂದ. ಹ್ಞೂ,
ಯಾವ ವಿದ್ಯುತ್ ತೆಗಿ ನೀನು ಬೇಡ. ಮರಿ ಹಚ್ಚಾಕೊಂಡ್ ನೋಡ್ರಿ ಮತ್ತಲ್ಲಿ.
ಮರಿ ನೋಡ್ರಿ ಲೋಡ್ ಮಾಡತ್ತೀವಿ.
ನೀವು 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 ಕೊಡ್ರಿ, ಹೇಳ್ತೇನೆ, ನೀವು ಕೊಡ್ರಿ ನೀವು. ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು.
ನಲ್ವತ್ತು, ನಲ್ವತ್ತೊಂದು, ನಲ್ವತ್ತೆರಡು. ಹಲೋ ಅಣ್ಣ, ಹಾಂ ಹೇಳಿ ಸೊಕರ. ಹಾಕಿರ ವಾಟ್ಸಪ್ನಾಗ ನೋಡತ್ತೇನೆ ತಡಿ. ಕೊಂಬಿದ್ದಿದ್ದದವ, ಕೊಂಬಿಲ್ಲಾರ್ದ? ಕೊಂಬಿಲ್ಲಾರ್ದ? ಸರಿ ಅಣ್ಣ, ನೋಡತ್ತೇನೆ ತಡಿ. ನಿಮಿಷ. ಹ್ಞೂ ಎಣಿಸ್ರಿ. ಅಯ್ಯ ಐದು ಲಕ್ಷ ಐತಿಲ್ಲ ಅಣ್ಣ? ಹಾಂ, ಮ್ಯಾಗಿಂದೆಲ್ಲ ಇಳ್ಸಕತ್ತಾರಲ್ಲ. ಐವತ್ತು ಐದು ಲಕ್ಷ ಎಪ್ಪತ್ತಾರು ಸಾವಿರ ಒಟ್ಟ ಟೋಟಲ್. ಬೆಳಗ್ಗೆ ಬೆಳಗ್ಗೆನೇ ವ್ಯಾಪಾರ ಆಗ್ಯದ ನೋಡ್ರಿ, ಆಲ್ಮೋಸ್ಟ್ ಒಂದು ಅರವತ್ತು ಮರಿ. ಸೊಗರ ನಮಸ್ಕಾರ. ಇವರ ನಮ್ಮ ಸಬ್ಸ್ಕ್ರೈಬರ ಸಬ್ಸ್ಕ್ರೈಬರ ಬೆಂಗಳೂರದವರು ಮರಿ ತೊಗೊಂಡಿದ್ದಾರೆ ಇವತ್ತು. ಆಲ್ಮೋಸ್ಟ್ ಒಂದು ಅರವತ್ತು ಎಪ್ಪತ್ತು. ಎಷ್ಟು ಮರಿ ತೊಗೊಂಡ್ರಣ್ಣ?
ಎಂಬತ್ತು ಬರೀ ಎಪ್ಪತ್ತೆಂಟು.
ಎಂಬತ್ತು ಮರಿ ತೊಗೊಂಡ್ರಿ. ಯಾವ ಊರು ನಿಮ್ಮದು?
ಕೋಲಾರ ಜಿಲ್ಲೆ ಮುಳುಬಾಗಿಲು.
ಮೂಡ್ಬಾಗ. ನಿಮ್ಮ ಪರಿಚಯ?
ನಮ್ಮ ನಮ್ಮ ಹೆಸರು ಚಂದ್ರಣ್ಣ ಅಂತ,
ಚಂದ್ರಣ್ಣ. ಯಾವ ಊರು?
ಊರು ಮುಳುಬಾಗಿಲು, ಕರ್ನಾಟಕ.
ಮುಳುಬಾಗ. ಬರೋಣ ಸರ್. ಇದು ಫಸ್ಟ್ ಬ್ಯಾಚ್ ನಿಮ್ದ?
ಹೌದು, ಫಸ್ಟ್ ಬ್ಯಾಚ್.
ಫಸ್ಟ್ ಬ್ಯಾಚಾ? ಇದಕ್ಕಿಂತ ಮುಂಚೆನೂ ಬ್ಯಾಚ್ ಹಾಕಿದ್ರ ಅಥವಾ ನಿಮ್ಮ ತಲೆಯಲ್ಲಿ ಹೆಂಗೆ ಬಂದಿತ್ತು ಕುರಿ ಸಾಕಾಣಿಕೆ ಮಾಡ್ಬೇಕಂತ ಹೇಳಿ?
ಇಲ್ಲ, ಇದು ಅಮೀನ್ಗಡ್ದು ಸ್ವಲ್ಪ ಚೆನ್ನಾಗಿದೆ ಬರೀ ಅಂದರು, ಅದಕ್ಕೆ ಇವತ್ತು ಹೊಸ್ದಾಗಿ ಬಂದಿದ್ದೀವಿ, ಇವತ್ತು ತಗೊಂಡು ಹೋಗ್ತಾ ಇದ್ದೀವಿ.
ಹಾಂ ಹಾಂ ಓಕೆ, ತೊಗೊಂಡು ಹೋಗ್ತಾ ಇದ್ದೀರಿ.
ಮತ್ತೆ ದೇವರಿದ್ದಾನೆ ನೋಡೋಣ.
ಇದು <laughs> ಒಳ್ಳೇದಲ್ಲ, ದೇವ್ರು ಇಲ್ಲಿ ನಿಮಗೆ ಒಳ್ಳೇದು ಅಭಿವೃದ್ಧಿ ಕೊಡಲಿ ಅಂತ ಹೇಳಿ ನಾನು ಕೂಡ ಬೇಡ್ಕೊಳ್ತಾ ಇದ್ದೀನಿ. ಆಮೇಲೆ ಇದು ಅಮೀನಗಡ ಸಂತೆಗೆ ಫಸ್ಟ್ ಟೈಮ್ ಬಂದಿದ್ದೀರಾ, ಇದಕ್ಕಿಂತ ಮುಂಚೆ ಬಂದಿದ್ದೀರಾ?
ಇದೇ ಫಸ್ಟ್ ಇವತ್ತು.
ಇದು ಫಸ್ಟ್ ಟೈಮ್ ಬಂದಿದ್ದೀರಾ. ಸರಿ, ಇದಕ್ಕಿಂತ ಮುಂಚೆ ಏನಾರ ಬೇರೆ ಸಾಕಾಣಿಕೆ ಮಾಡಿದ್ರಣ್ಣ?
ಬೇರೆ ಮೇಕೆ ಸಾಕೋಣ,
ಮೇಕೆ ಸಾಕಾಣಿಕೆ ಯಾವುದು Breed?
ಮೇಕೆ ಇದು
ಶಿರೋಯ್,
ಸಿರೋಹಿ, ಅಜ್ಮೀರಿ,
ಅಜ್ಮೀರಿ, ಅಜ್ಮೀರಿ ಆಮೇಲೆ ಕೋಟ, ಶಿರೋಯ್ ಎಲ್ಲ ಮಿಕ್ಸ್ ಮಾಡಿದ್ರಿ.
ಕೋಟ, ಸಿರೋಹಿ.
ಹೆಂಗಿತ್ತಣ್ಣ ವ್ಯಾಪಾರ ಅದರಲ್ಲಿ?
ಏನು ಪರವಾಗಿಲ್ಲ.
ಅಲ್ಲಿಗೆ ಹೋಗಿ ತೊಗೊಂಡು ಬಂದಿದ್ರು ಅಥವಾ ಅಲ್ಲಿಂದ ಡಿಸ್ಪ್ಯಾಚ್ ಮಾಡಿದ್ರಣ್ಣ?
ಇಲ್ಲ, ನಾವು ಅಲ್ಲಿಗೆ ತಗೊಂಬಂದಿದ್ದು.
ತೊಗೊಂಡು ಬಂದಿದ್ದೆ. ಎಷ್ಟು ಮರಿ ತೊಗೊಂಡ್ ಬಂದಿದ್ರಿ?
ಆದರೆ ಎಪ್ಪತ್ತು ಮರಿ ತಗೊಂಬಂದಿವಿ.
ಯಾ ಹಾಂ ಹಾಂ
ಆದರೆ ನಮ್ಮ ಕರ್ನಾಟಕದವರು ಯಾರು ಆ ಕಡೆ ತಲೆ ಹಾಕ್ಬೇಡಿ, ಹೋಗಬೇಡಿ.
ಓಕೆ. ಯಾಕಣ್ಣ?
ತುಂಬಾ ಮೋಸ, ತುಂಬ ಮೋಸ, ತುಂಬ ಡಕೋಟ ನನ್ನ ಮಕ್ಕಳು.
ಓಹೋ ಹೋ ಹೋ ಹೋ, ತುಂಬ ಮೋಸ. ಹೋ ಹೋ ಹಾಂ ಹಾಂ ಹಾಂ
ನಮ್ಮ ಕರ್ನಾಟಕದಲ್ಲಿ ಈ ವಿಡಿಯೋ ನೋಡೋರು ಯಾರೇ ಆಗಲಿ, ಏನು ಅಜ್ಮೀರು ರಾಜಸ್ಥಾನ ಅಂತ ಹೋಗಲೇಬೇಡಿ, ಅದು ತಲೆ ಬೋಡಿಸ್ಕೊ ಕಡಿಸ್ತಾರೆ ಅವರು.
ಹಾಂ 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 ಹಾಂ.
ದಯವಿಟ್ಟು ಹೋಗಬೇಡಿ ಯಾರು.
ಅಂದರೆ ನೀವು ಹೇಳೋ ಕಾರಣ ಏನಿದೆ ಅಂತಂದರೆ ಅರ್ಥ, ನಮ್ಮ ಲೋಕಲ್ ನಾಟಿ ಮಾಡ್ಕೊಳ್ರಿ, ಆದರೆ ಅಲ್ಲಿ ಹೊರಗಡೆ ಹೋಗಿ ವ್ಯಾಪಾರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಂತ.
ಹೌದು, ಬೇಡಿ ಬೇಡಿ ಬೇಡಿ
ಕಾರಣ ಯಾಕಣ್ಣ? ಯಾಕೆ ಯಾವ ಯಾವ ಥರ ನಿಮಗೆ ಮೋಸ ಆಗಿದೆ?
ಅಣ್ಣ. ಮೋಸ ಅಂದರೆ ಅವರು ಏನು ಮುನ್ನೂರು ರೂಪಾಯಿ ಕೆ ಜಿ ಹೇಳ್ತಾರೆ, ಇನ್ನೂರೈವತ್ತು ರೂಪಾಯಿ ಕೆ ಜಿ ಲೆಕ್ಕ ಕೊಡ್ತಾರೆ.
ಹಾಂ ಹಾಂ ಹಾಂ
ಆಯಿತಾ? ಕೆ ಜಿ ಲೆಕ್ಕ ಕೊಟ್ಟು ಗಾಡಿಗೆ ಮೂರು ಟನ್ ತೂಕ ಮಾಡಿಕೊಡ್ತಾರೆ.
ಮೂರು ಟನ್ ತೂಕ ಮಾಡಿಕೊಡ್ತಾರೆ.
ಮೂರು ಟನ್ನು.
ಹ್ಞೂ
ನಾವಿಲ್ಲಿ ಬಂದರೆ ಎರಡು ಟನ್ ಇರುತ್ತದೆ.
ಓ ಹೋ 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 ಓಕೆ, ಹಾಂ,
ತೂಕದಲ್ಲಿ ಮೋಸ, ರೇಟಲ್ಲಿ ಮೋಸ. ಮತ್ತು ಗಾಡಿ ಬರಬೇಕಂದ್ರೆ ಅಲ್ಲಿಂದ ಮೂರು ಗಾಡಿ ಎಕ್ಸ್ಚೇಂಜ್ ಮಾಡ್ತಾರೆ,
ಮೂರು ಚ ಮೂರು ಗಾಡಿ ಚೇಂಜ್ ಮಾಡ್ತಾರೆ.
ಮೂರು ಗಾಡಿ ಚೇಂಜ್ ಮಾಡ್ತಾರೆ.
ಓಕೆ,
ಆ ಮೂರು ಗಾಡಿ ನಾಲ್ಕು ದಿವಸ ಬರೋಬಾಡಿಗೆ ಮರಿಯೆಲ್ಲ ಏನು ಹೊಟ್ಟೆ ಊಟ ಇರಲ್ಲ, ಸುಸ್ತಾಗಿ ನಾನು ಬಂದ ಮರಿ ಹತ್ತು ಮರಿ ಹದಿನೈದು ಮರಿ ಆವತ್ತ ಸತ್ತೋದು,
ಹಾಂ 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 ಓ ಅಲ್ಲ, ಹತ್ತು ಹದಿನೈದು ಮರಿ ಅವತ್ತು ದಿನ ಸತ್ತೋದು, ಲುಕ್ಸಾನ್ ಆಯಿತು ಹಂಗಂದ್ರೆ.
ಆವತ್ತೇ ಸತ್ತೋದು. ನುಕ್ಸಾನ ಆಯಿತು.
ಎಷ್ಟಿದ್ ಬಂಡವಾಳ ಹಾಕಿದ್ರಣ್ಣ?
ಬಂಡವಾಳ ಒಂದು ಒಂಬತ್ತುವರೆ ಲಕ್ಷ ಆಗಿದ್ದು
ಒಂಬತ್ತುವರೆ ಲಕ್ಷ ರೂಪಾಯಿ ಹಾಕಿದ್ರಿ, ಅದ್ರಾಗ ಲುಕ್ಸಾನ್ ಆಗಿದ್ದು?
ಎಲ್ಲ ನುಕ್ಸಾನ ಆಗಿ ಏನು ತೊಂಬತ್ತು ಸಾವಿರ ರೂಪಾಯಿ ಕೈಗೆ ಬಂತು.
ಹಾಂ, ಅಯ್ಯೋ ಅಯ್ಯೋ, ನಿಜವಾಗ್ಲೂ ತುಂಬ ತುಂಬ ಬೇಜಾರಾಗ್ತಾ ಇದೆ, ಕೇಳ್ಕೊಂಡೇ ತುಂಬ ಬೇಜಾರಾಗ್ತಾ ಇದೆ.
ಅದಕ್ಕಾಗಿ ಯಾರು ದಯವಿಟ್ಟು
ಈಗಿನ ಈಗಿನ ಜಾ ಈಗಿನ ಕಾಲದಲ್ಲಿ ಒಂದು ಸಾವಿರ ರೂಪಾಯಿ ಅಥವಾ ನೂರು ರೂಪಾಯಿ ಕಳ್ಕೊಂಡ್ರೆ ಹೊಟ್ಟೆ ಬ್ಯಾನ್ ಬಂದ್ಬಿಡುತ್ತಾ, ಅಂಥದ್ರಲ್ಲಿ ನೀವು ಒಂಬತ್ತುವರೆ ಲಕ್ಷ ರೂಪಾಯಿ ಕಳ್ಕೊಂಡಿದ್ರ ಅಂದ್ರೆ ನನಗೂ ತುಂಬ ದುಃಖ ದುಃಖ ಆಗ್ತಾ ಇದೆ. ಪರವಾಗಿಲ್ಲಣ್ಣ, ಆದರೆ ನೀವು ಮರಿ ತೊಗೊಂಡಿದ್ದೀರಾ, ಇದರಿಂದ ಒಳ್ಳೇದಾಗಲಿ ನಿಮಗೆ, ಒಳ್ಳೆ ಅಭಿವೃದ್ಧಿ ಆಗಲಿ. ಇದರಿಂದ ನಿಮಗೆ ಹಿಂದೆ ಏನಾದ್ರು ಸಪೋರ್ಟ್ ಬೇಕಾಗಿತ್ತಂದ್ರೆ ಗ್ಯಾರಂಟಿ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ಮತ್ತೇನಾರು ಹೇಳ್ಬೇಕಂತ ಇಷ್ಟಪಡ್ತಾ ಇದ್ರಿ?
ನಾವು ಕರ್ನಾಟಕದ ಜನತೆಗೆ ಹೇಳ್ತೇವೆ ಏನಂದರೆ, ಈ ವಿಡಿಯೋ ಮೂಲಕ ಯಾರೇ ಆಗಲಿ ರಾಜಸ್ಥಾನ ಅಜ್ಮೀರು ಏನು ಮೇಕೆಗಳು ಸ ಕಮ್ಮಿ ರೇಟ್ ಕೊಡ್ತಾರಂದರೆ ಅವ್ರು ಸುಮ್ಮನೆ ಕೊಟ್ಟರೆ ನೀವು ಹೋಗಬೇಡಿ, ಹೋಗಲೇಬೇಡಿ.
ಹಾಂ ಅಣ್ಣ. ಹ್ಞೂ, ಹೋಗಬೇಡಿ. ಓಕೆ, ಹ್ಞೂ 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 ಇದು ಒಳ್ಳೆ ಮೆಸೇಜ್ ಕರ್ನಾಟಕ ಜನತೆಗೆ.
ನಮ್ಮ ರೊಕ್ಕ ನಮ್ಮಲ್ಲಿರಲಿ, ಆ ಕಡೆ ಹೋಗಬೇಡಿ.
ಹ್ಞೂ,
ಯಾಕಂದರೆ ನನ್ನಿಂದ ಬೇರೆಯವರು ನುಕ್ಸಾನ್ ಆಗೋದು ಆಗೋದು ಬೇಡಿ.
ಓಕೆ ಅಣ್ಣ. ಸಾಹೇಬ್ರ ಪಾಪ ವಯಸ್ಸಾಗ್ಯದ, ಆಲ್ಮೋಸ್ಟ್ ಏಜ್ ಎಷ್ಟಣ್ಣ ನಿಮ್ದು?
Age sixty eight
Sixty eight. ಆದ್ರೂ ಭಾಳ ಹೆಮ್ಮೆ ನಿಮ್ದು. ಒಂಬತ್ತುವರೆ ಲಕ್ಷ ರೂಪಾಯಿ ಕಳ್ಕೊಂಡ್ರು ಮತ್ತು ಕುರಿ ಸಾಕಾಣಿಕೆ ಮಾಡ್ಬೇಕಂತ ಆ ಧೈರ್ಯ ಇಟ್ಕೊಂಡಿದ್ದೀರಲ್ಲ, ಅದೇ ಮೇನ್.
ಮಾಡಬೇಕು ಚಪ್ಪಳ
ಎಷ್ಟು ನಿಮ್ದು ಏಜ್ ಅಂದ್ರಿ? Sixty eight.
sixty eight.
Great. ಈಗಿನ ಯೂತ್ರ ಆಲ್ಮೋಸ್ಟ್ ಇಪ್ಪತ್ತು ಇಪ್ಪತ್ತೈದು ವಯಸ್ಸಿನ ಹುಡುಗರ ಒಂದ್ಸತ ಸೋತ್ರು ಕೂಡ ಅವ್ರ ವೆಟ್ ಬ್ಯಾನ್ ಮಾಡ್ಕೊಂಡು ಸುಮ್ಮ ಮುಕ್ಕೊಂಡ್ಬಿಡ್ತಾರ. ಅಂತದ್ರಾಗ ನೀವು ಸಿಕ್ಸ್ಟಿ ಏಯ್ಟ್ ಇದ್ರೂ ಕೂಡ ನೀವು ಆ ಧೈರ್ಯ ತೊಗೊಂಡಿದ್ರಲ್ಲ, ಮೆಚ್ಚಬೇಕಣ್ಣ ನಿಮಗೆ.
ಇಲ್ಲ, ದೇವ್ರು ನಮ್ಮ ಮಾಡ್ತಾ ಇದ್ದೀವಿ, ಅದ್ರ ಮೇಲೆ ದೇವರಿದ್ದಾನೆ.
ಹಾಂ, ಹ್ಞೂ, ಒಳ್ಳೇದಣ್ಣ, thank you, ನಮಸ್ಕಾರ.
ನಮಸ್ಕಾರ.
ಒಟ್ಟ ಇಪ್ಪತ್ತೈದು ಮರಿ ಅದಾವ ನೋಡ್ರಿ ಇವು. ಇವು ಇಪ್ಪತ್ತೈದು ಮರಿದ ಒಂದು ಬ್ಯಾಚ್. ಕಲರ್ ಹಾಕಿದೀವಿ, ಬಣ್ಣ ಹಚ್ಚಿದೀವಿ, ಆಲ್ರೆಡಿ ಸೋಲ್ಡ್ ಔಟ್ ಆಗ್ಯದ. ನಾವೇ ಆಯ್ಕೆ ಮಾಡಿದ್ದಿದ್ದು. ಎರಡು ಮೂರು ಲಾಟ್ನಾಗ ತಕ್ಕೊಂಡಿದ್ದು ಇಪ್ಪತ್ತೈದು ಮರಿ ನೋಡ್ರಿ. ಒಂದ್ರಾಗ ಹತ್ತು, ಇನ್ನೊಂದ್ರಾಗ ಹತ್ತು, ಇನ್ನೊಂದ್ರಾಗ ಐದು ಮರಿ ತಕೊಂಡಿದ್ವಿ. ಇಪ್ಪತ್ತೈದು ಮರಿ ಬೆಂಗಳೂರು ದಾವಸ್ಪೇಟೆ, ದಾವಸ್ಪೇಟೆಗೆ ವ್ಯಾಪಾರ ಆಗ್ಯದ ಅದು. ಇದು ಗಾಡಿಯಲ್ಲಿ ಲೋಡ್ ಮಾಡಲಿಕ್ಕೆ ತೊಗೊಂಡು ಹೋಗ್ತಾ ಇದೀವಿ ಇವಾಗ. ಒಂದು ಬ್ಯಾಚ್ ಎಂಬತ್ತು ಬ್ಯಾಚ್ ಎಂಬತ್ತು ಮರಿ ಅದು ಫಸ್ಟ್ಗೆ ಮುಗಿಸಿದ್ದು. ಇದು ಎರಡನೇ ಬ್ಯಾಚ್ ನೋಡಿ, ಇಪ್ಪತ್ತೈದು ಮರಿ ಲಾಟ್.
ಅದು ಕೋಲಾರ್ಗೆ ಹೋಯ್ತು, ಇದು ನಮ್ಮದು ದಾಬಸ್ಪೇಟೆ ಬೆಂಗಳೂರು. ಈ ಬ್ಯಾಚ್ ಸೂಪರ್ ಆಗೈತೆ ನೋಡ್ರಿ. ಯಾರು ತೊಗೊಂಡಿದ್ರ ಕೇ ಗೊತ್ತಿಲ್ಲ, ಬ್ಯಾಚ್ ಅಂತೂ ಸೂಪರ್ ಆಗೈತೆ. ಎಷ್ಟು ಮರಿ ಐತವಣ್ಣ?
ಇವು ಮೂವತ್ತ ಮೂರು ಮೂರು
ಮೂವತ್ತು ಮೂರು. ಎಷ್ಟು ತಿಂಗಳದ ಮರಿ ಅದಾವು?
ಇವು ಒಂದು ವರ್ಷದ ಒಂದು ಹತ್ತು ತಿಂಗಳ
ಎಂಟು ತಿಂಗಳ, ಒಂಬತ್ತು ತಿಂಗಳ, ಹತ್ತು ತಿಂಗಳ, ಒಂದು ವರ್ಷದ ಅದಾವ. ಯಾವುದೂ ಹಲ್ಲು ಹಾಕಿಲ್ಲ.
ಇಲ್ಲ.
ಏನು ಹೇಳಿರಿ ವ್ಯಾಪಾರ?
ಇವಕ್ಕೆ ಇಪ್ಪತ್ತೆರಡುವರೆ ಎರಡೂವರೆ.
ಇಪ್ಪತ್ತ ಇಪ್ಪತ್ತೆರಡೂವರೆ. ಯಾರು ಬೇಡೋಗಿದಾರ?
ಹಾಂ, ಮುಗಿದಿದೆ.
ಮುಗಿದಾವ ವ್ಯಾಪಾರ? ಎಷ್ಟು ಮರಿ?
ನಮ್ಮ ಮಾವಾಗೆ ಗೊತ್ತು.
ಮಾವಾರಿಗೆ ಗೊತ್ತು. ಮಾವಾರ ಕಡೆ ಹೋಗೋಣ. ಮಮ್ಮ ನಮಸ್ಕಾರ.
ನಮಸ್ಕಾರ ಬರ್ರಿ.
ಏಸ್ ಮರಿ ಅದಾವ್ರಿ ಇವು?
ಇವು ಮೂವತ್ತ್ನಾಲ್ಕು.
ಮೂವತ್ತ ನಾಲ್ಕು ಮರಿ. ವ್ಯಾಪಾರ ಆಗಿದಾವ?
ಆಯ್ತು.
ಎಷ್ಟು? ಹಾಂ, ಹತ್ತೊಂಬತ್ತುವರೆಗೆ ವ್ಯಾಪಾರ ಆಗ್ಯದ.
ಹ್ಞೂ,
ಹತ್ತೊಂಬ ಏನು ಹೇಳಿದ್ರಿ ವ್ಯಾಪಾರ ನೀವು?
ನಾವು ಇಪ್ಪತ್ತೆರಡು ಐದರಿಂದ ಹೇಳ್ಕೊಂತ ಬಂದ್ವಿ.
ಇಪ್ಪತ್ತೆರಡು ಸಾವಿರಲಿಂದ ಹೇಳ್ಕೊಂತ ಬಂದ್ರಿ, ಹತ್ತೊಂಬತ್ತುವರೆಗೆ ಮುಗ್ದದ.
ಯಪ್ಪ.
ಯಾರಿಗೆ ಮುಗೀತ? ಆ ಸಾಹೇಬ್ರಿಗೆ ಮುಂದೆ ನಿಂತಾರವ್ರು. ಒಳ್ಳೇದು. ಎಷ್ಟು ತಿಂಗಳದ ಮರಿ ಅದಾವ ನೀವು?
ಇವು ಒಂದು ಒಂಬತ್ತು ಹತ್ತು ತಿಂಗಳು ಮರಿ ಐತಿ.
ಒಂಬತ್ತು ಹತ್ತು ತಿಂಗಳದ ಮರಿ ಅದಾವ. ಯಾವುದು ಹಲ್ಲು ಹಚ್ಚಿಲ್ಲ.
ಇನ್ನೂ ಇಲ್ಲ.
ಒಳ್ಳೆ ಬ್ಯಾಚ್, ಬ್ಯಾಚ್ ಸೂಪರ್ ಆಗಿ ಮರಿ ಅದಾವು. ಹೈಟ್ ಲೆಂತ್ ಸಕ್ಕದಾಗೈತಿ. ಎಲ್ಲ ಬಿಳೆ ಕೊಂಬ, ಕರಿ ಕಣ್ಣಾಗ ಸಕ್ಕದಾಗೈತಿ ನೋಡ್ರಿ. ಅಣ್ಣ, ನಿನ್ನ ಅಂದಾಜ್ ಪ್ರಕಾರ ಎಷ್ಟು ತೂಕ ಬರ್ಬೋದು? ಓ ಅಣ್ಣ, ಆ ಜೀವಂತ ತೂಕನ ಮಟನ್ ಹೇಳತ್ತೀರಿ?
ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಜೀವಂತನ.
ಜೀವಂತ. ಏ ಜೀವಂತ ತೂಕ ಎಷ್ಟು ಬರ್ತೈತಿ?
ನಲ್ವತ್ತರ ತನಕ ಬರ್ತಾನೆ.
ನಲ್ವತ್ತರ ತನಕ ಬರುತ್ತೆ. ಇದು correct. Forty K G live weight ಬರುತ್ತೆ ನೋಡ್ರಿ. ಫಾರ್ಟಿ ಪ್ಲಸ್ನೂ ಐತಿ, ಫಾರ್ಟಿನೂ ಐತಿ, ಕೆಲವು ಥರ್ಟಿ ಫೈವ್ನೂ ಕೆ ಜಿನೂ ಐತಿ. ಸರಿನಾ? ಬ್ಯಾಚ್ ಮಾತ್ರ ಸೂಪರ್ ಆಗೈತಿ ಇದು ಬ್ಯಾಚ್. ಕಾರ್ತಿಕ ಮಾಸ, ಯಾಕಂದ್ರೆ ಆಲ್ಮೋಸ್ಟ್ ತಮಿಳ್ನಾಡುದವರು ಭಾಳ ಕಡಿಮೆ ಜನ ಬರ್ತಾ ಇದ್ದಾರೆ, ಕಡಿಮೆ ಜನ ಬರ್ತಾ ಇದ್ದಾರೆ. ಸೊ ಮರಿ ತುಂಬ ಕೂಡ್ತಾ ಇದಾವ ಸಂತೆಯಲ್ಲಿ. ಪರವಾಗಿಲ್ಲ, ಒಳ್ಳೆ ರೇಟ್ನಾಗ ಮರಿ ಸಿಗ್ತಾ ಇದಾವ. ತಮಿಳ್ನಾಡುದವರು ಇಲ್ಲ ಅಂತಂದ್ರೆ ಮರಿ ರೇಟ್ ಒಂದು ಸ್ವಲ್ಪ ಡೌನ್ ಆಗತ್ತೆ. ಸೊಗರ ಸಖತ್ತಾಗಿ ಮರಿ ಐತಿ ನೋಡ್ರಿ. ಇದು ಒಂದು ಬ್ಯಾ ಇದು ಒಂದು, ಅದು ಒಂದು, ಎರಡು ಎರಡು ಮರಿ ಸಖತ್ತಾಗೈತಿ. ಸೊಗರ, ನಿಮ್ಮ ಪರಿಚಯ?
ನಂದು ಹೆಸರು Abdul Rahim, A K S farm ಅಂತ ಕುನಿಗಲಲ್ಲಿ ಫಾರ್ಮ್ ಇದೆ.
Abdul Rahim, A K S farm. ಎಲ್ಲಿದೆ ಅಣ್ಣ?
ಕುನಿಗಲ್ಲು.
ಕುಣಿಗಲ್ನಲ್ಲಿ.
ಆ, ಇವಾಗ ಬ್ಯಾಂಗ್ಳೂರಲ್ಲೂ ಮಾಡಿದ್ದೀನಿ.
ಓಕೆ, ಫಾರ್ಮ್ ಮಾಡಿದ್ದೀರಿ.
ಹಾಂ ಹಾಂ
ಓಕೆ. ಅಮೀನ್ಗಡಿಗೆ ಫಸ್ಟ್ ಟೈಮ ರೆಗ್ಯುಲರ್ ಬರ್ತಾ ಇರ್ತೀರಿ?
ಸರ್, ರೆಗ್ಯುಲರ್ ಹೆಚ್ಚು ಕಮ್ಮಿ ಹತ್ತು ಸಾ ಹತ್ತು ವರ್ಷದಿಂದ ಬರ್ತಾಯಿದೆ.
ರೆಗ್ಯುಲರ್ ಬರ್ತಾ ಇರ್ತೀರಿ, ಹತ್ತು ವರ್ಷದಿಂದ ಬರ್ತಾ ಇದ್ದೀರಿ. ಸೊ ಎಷ್ಟು ಮರಿ ತೊಗೊಂಡಿದ್ದೀರಾ?
ಇವಾಗ ಪ್ರೆಸೆಂಟ್ ಎರಡು ಮರಿ ತೊಗೊಂಡಿದ್ದೀನಿ.
ಪ್ರೆಸೆಂಟ್ ಎರಡು ಮರಿ.
ಹಾಂ ಹಾಂ ನೋಡಿ,
ನೋಡ್ಬೋದಾ ಮರಿ? ಇದು ಒಂದನೇ ಮರಿನಾ? ಸಖತ್ ಹೈಟ್ ಲೆಂತ್ ಸಖತ್ತಾಗೈತಿ ನೋಡ್ರಿ. ಅವ್ರ ಸೊಂಟದ ಸೈಜ್ನಾಗ ಐತಿ. ಅವ್ರ ಹೆಂಗದ್ರ ಸೈಜ್ ಅದ ಸೈಜ್ನಾಗ ಐತಿ ಇದನ್ನು ಕೂಡ. ಅಣ್ಣ, ಎಷ್ಟಲ್ಲಿದೆ?
ನಾಲ್ಕಲ್ಲು.
ನಾಲ್ಕಲ್ಲು. ಪರವಾಗಿಲ್ಲ ಅಣ್ಣ. ಇದು
ಇದು ಫ್ರೆಶ್ ಎರಡಲ್ಲು.
ಎರಡಲ್ಲ, ಜಸ್ಟ್ ಎರಡಲ್ಲ, ಪರವಾಗಿಲ್ಲ. ಕರಿ ಕಣ್ಣು, white and colour black combination ಕೊಂಬನಾಗ ಐತಿ. ಸೈಜ್ ಅಂತೂ ಸಖತ್ತಾಗೈತಿ ನೋಡ್ರಿ ಇದು ಕೂಡ. ಎರಡಲ್ಲು, ಇದು ನಾಲ್ಕಲ್ಲು. ಅಣ್ಣ, ರೇಟ್ ಹೇಳ್ಬೇಕಾ? ರೇಟ್ ಬೇಡಲ್ಲ? ಓಕೆ, ನೋ ಪ್ರಾಬ್ಲಮ್, ಇರಲಿ. ಒಳ್ಳೆ ಸೈಜ್.
ಬೇ ಇದೊಂದು ಮರಿ, ಇದೊಂದು ಮರಿ. ನಮಸ್ಕಾರ ಅಣ್ಣ. ಏ ಮರಿ ನಿಮ್ದಾ? ಪರವಾಗಿಲ್ಲ, ಸಕ್ಕತ್ತಾಗೈತೆ. ಕರಿ ಕಣ್ಣು. ಹಾಲಲ್ಲ? ಹಾಲಲ್ಲ. ವಾವ್, ಜಬರ್ದಸ್ತ್. ಜೀರೋ ತಿತ್ತ. ಏನು ಹೇಳಿದ್ರಿ ವ್ಯಾಪಾರ?
ಇದು ಮೂವತ್ತೈದು ಸಾವಿರಕ್ಕೆ ಸೇಲ್ ಆಗೈತಣ್ಣ.
ಮೂವತ್ತೈದು ಸಾವಿರ ರೂಪಾಯಿಗೆ ಸೇಲ್ ಆಗೈತಾ?
ನಾವೇ ತಗೊಂಡಿವಿ ಸರ್.
ಹೌದಾ ಸರ್? ನಿಮ್ಮ ಪರಿಚಯ?
ವಸೀಂ ಪಾಷಾ ಅಂತ ಹೇಳ್ಬಿಟ್ಟು.
ವಶೀಂ ಪಾಷಾ, ಓಕೆ. ಯಾವ?
ಮೈಸೂರು ರೋಡ್, ಬಾಪೂಜಿ ನಗರ.
ಬಾಪೂಜಿ ನಗರ, ಮೈಸೂರು ರೋಡು. ಪರವಾಗಿಲ್ಲ ಅಣ್ಣ, ಒಳ್ಳೆ ಸೈಜ್ ಅಣ್ಣ. ರೆಗ್ಯುಲರ್ ಮರಿಗೆ ಬರ್ತಾರ market ಗೆ?
ನಾವು
ವರ್ಷಕ್ಕೆ ಮೂರು ಸತಿ.
ಬಕ್ರೀದ್ಗೆ ಬರ್ತೀವಿ.
ಹಾಂ, ಓಕೆ.
ಸೆಂಟ್ರಲ್ಲಿ ಒಂದು ಎರಡು ಸಲ ನಮ್ಗೆ ಇಷ್ಟ ಆದ್ರೆ ವಿಸಿಟ್ ಮಾಡ್ತೀವಿ ನಾವು.
ಒಂದು ಎರಡು ಸತ ವಿಸಿಟ್ ಕೊಡ್ತೀರಿ. ಓಕೆ.
ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಬಂದು ತಗೊಂಡೋಗೋದು.
ಓಹೋ ಹೋ ಹೋ, ಫುಲ್ ಒಂದು ಬ್ಯಾಚ್ ಬಂದಿದ್ದೀರಾ?
ನಮ್ಮ ಬ್ಯಾಚ್.
ಒಟ್ಟೆ ಎಷ್ಟು ಮರಿ ತೊಗೊಂಡಿದ್ದೀರಣ್ಣ ಇವಾಗ?
ಎಲ್ಲ ನೋಡಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಅಲ್ಲೊಂದು ಏಳು.
ನಮಗೆ ನಮಗೆ ಮೇನ್ ಇಲ್ಲಿ ನಮ್ಮ ಮಾದೇಶ.
ಅಣ್ಣ. ಮಾದೇಶ್ ಅಣ್ಣ, ಓಕೆ. ಹಾಂ.
ಮಾದೇಶಣ್ಣ.
ಅವ್ರ ಹತ್ರ ಬಂದ್ಬಿಟ್ಟು ಏನೈತೆ ಕಾಂಟ್ಯಾಕ್ಟ್ ಮಾಡಿದ್ರೆ ಒಳ್ಳೆ ಪ್ರೈಸ್ಗೆ ಒಳ್ಳೆ ಮರಿ ಕೊಡ್ತಾರೆ.
ಒಳ್ಳೆ ಮರಿ ಕೊಡಿಸ್ತಾರೆ. ಓಕೆ, ಸಕ್ಕತ್ ಮರಿ ಇಷ್ಟ ಆಯ್ತಣ್ಣ? ಜೀರೋ ತೀತ್ ಒಳ್ಳೆ ತೂಕ ಚೆನ್ನಾಗಿದೆ ಮರಿ. ಹೈಟ್ ಲೆಂತ್ ಸಕ್ಕತ್ತಾಗೈತೆ. ಇನ್ನು ಜೀರೋ ತೀತ್ನಾಗ ನೋಡ್ರಿ, ಕೊಂಬು ಕೊಂಬು ನೋಡ್ರಿ, ಸಕ್ಕತ್ತಾಗೈತಿ. ಕರಿ ಕಣ್ಣ, ಫುಲ್ ವೈಟ್, ಫಸ್ಟ್ ಕ್ವಾಲಿಟಿದಾಗ ಜಬರ್ದಸ್ತ್ ಐತಿ ಮರಿದ.
ಆಲ್ ರೋಡ್ ಬೆಂಗಳೂರು, ಮೈಸೂರು, ದೆಹಲಿ ಎಲ್ಲರಿಗೂ ಆಲ್ ರೋಡ್.
ಸಕ್ಕತ್ತಾಗೈತಿ ಮರಿ ಅಣ್ಣ. Thank you very much ಅಣ್ಣ. ಮರಿ ನೋಡ್ರಿ ಸಖತ್. ಬೇಡ ಬೇಡ ಬೇಡ, ಸಾಕು ಸಾಕು. ಮರಿ ನೋಡ್ರಿ ಸಖತ್ತಾಗೈತಿ. ಕಲರ್ ಕಾಂಬಿನೇಷನ್ ನೋಡ್ಬೋದು. ಇವತ್ತು ಅಮೀನಗಡ ಸಂತೆಗೆ ನನಗೆ ಇಷ್ಟ ಆಗಿರೋಂತಂದ ಈ ಎರಡು ಮರಿ ನೋಡ್ರಿ. ಇಡೀ ಅಮೀನಗಡ ಸಂತೆಗೆ ಇವು ಎರಡು ಮರಿ ನನಗೆ ತುಂಬ ಇಷ್ಟ ಆದವು. ಕಲರ್ ಪ್ಯಾಟರ್ನ್ ನೋಡ್ರಿ ನೀವು, ಕಣ್ಣು ನೋಡ್ರಿ, ಕೊಂಬನೆ ನೋಡ್ರಿ, ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ. ಇದು ಅಂತೂ ನನಗೆ ತುಂಬ ಇಷ್ಟ ಆಯ್ತು. yalaga ಐತಿದ ಎರಡು. ಸಗರ ಏನು ಹೇಳಿ ರೇಟ್ ಅದಕ್ಕೆ? ಹತ್ತುವರೆ ಸಾವಿರ ರೂಪಾಯಿ. ಆದ್ರೆ ಬಕ್ರೀದ್ಗೋಸ್ಕರ ನೆಕ್ಸ್ಟ್ ಕಮ್ಮಿ ಅಪ್ಕಮಿಂಗ್ ಬಕ್ರೀದ್ಗೋಸ್ಕರ ಅಂದ್ರೆ ಒಳ್ಳೆ ಒಳ್ಳೆ ಸೈಜ್ನಾಗ ಐತೆ ನೋಡ್ರಿ ಬರೀ ಇದು. ಕರಿ ಕಣ್ಣು, ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಸಖತ್ತಾಗೈತೆ ಮರಿ ನೋಡ್ರಿ, ಸಖತ್ತಾಗೈತೆ. ತಿರ್ಗಿಸೋಣ. ಸೂಪರ್ ಅಣ್ಣ. ನಿಮ್ಮ ಪ್ರಕಾರ ಎಷ್ಟು ತಿಂಗಳದ ಮರಿ ಇರ್ಬೋದು? ಯಾವೂರು ಅಂದ್ರಣ್ಣ? ಎಲ್ಲಿ? ಮಂತ್ರಾಲಯ. Very good. ಎಷ್ಟು ತಿಂಗಳದ ಮರಿ ಇರ್ಬೋದು? ಐಡಿಯಾ ಇದೆಯಾ? ಇಲ್ಲ. ನಿಮ್ಮ ಪ್ರಕಾರ ಅಂದಾಜ್ ಮೇಲೆ ಮಟನ್ ಎಷ್ಟು ಬರ್ಬೋದು ಜೀವಂತ ತೂಕ?
ಹದಿನೈದು ತಿಂಗಳು ಮರಿ ಐತ್ರಿ.
ಹಾಂ, ಇನ್ನು ಹಲ್ಲ ಹಚ್ಚಿಲ್ರಿ ಅದು? ಹಲ್ಲ ಹಚ್ಚಿಲ್ಲ. ಹದಿನೈದು ತಿಂಗಳು ಹೆಂಗಾಗತ್ತೆ? ಏ ಇಲ್ಲ, ಆರಾಮ್ ರೀ.
ಹನ್ನೆರಡು ತಿಂಗಳು ವರ್ಷಕ್ಕೆ ಹಲ್ ಕೆಡ್ತೈತಿ ಹೆಚ್ಚು.
ಹಾಂ, ಮತ್ತು ನೀವು ಹದಿನೈದು ತಿಂಗಳ ಅನ್ನತ್ತೀರಿ.
ದೌಡ್ ಕೆಡವಲ್ಲ ಒಂದೊಂದು.
ನೋಡ್ರಿ, ಹಲ್ನಾಗ ನೋಡ್ರಿ.
ಸರ.
ಎರಡಲ್ಲ ಐತೆ, ಎರಡಲ್ಲ. ಹಾಂ, ಮತ್ತೆ ಕರೆಕ್ಟ, ಎರಡಲ್ಲ ಮರಿ ನೋಡ್ರಿ, ಇದು ಸಕ್ಕತ್ತಾಗೈತೆ. ಎಷ್ಟಕ್ಕಾಯ್ತಣ್ಣ? ಹತ್ತೊಂಬತ್ತು ಸಾವಿರ. ಎಷ್ಟು ಹೇಳಿದ್ರು ವ್ಯಾಪಾರ ಅವರು? ಇಪ್ಪತ್ತೈದು ಸಾವಿರ ಹೇಳಿದ್ರು. ಇವಾಗ ಆಗಿದ್ದು ಹತ್ತೊಂಬತ್ತು. ಅಣ್ಣ ಒಂದು ಸ್ವಲ್ಪ ಸೊಗರ ಎಷ್ಟಲ್ಲ?
ನಿಮ್ ಸಬ್ಸ್ಕ್ರೈಬರ್ ಅಣ್ಣ.
ನಾಲ್ಕಲ್ಲಿಗೆ ಒಂದಲ್ಲ ಹಾಕಿದ. ಏನು ಹೇಳಿದ್ರು ವ್ಯಾಪಾರ? ಮೂವತ್ತ? ಯಾರು ಬೇಡೋಗಿದಾರ? ಎಷ್ಟಕ್ಕ? ಇಪ್ಪತ್ತ ಇಪ್ಪತ್ತೇಳು ಇಪ್ಪತ್ತೆಂಟು ಕೇಳತ್ತಾರ. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ನಾಗ ಕೊಂಬು ಸಖತ್ತಾಗಿತ್ತು ನೋಡಿ. ಹೈಟ್ ಕಡಿಮೆ ಐತಿ, ಅದ್ರ ಕೊಂಬು ಸಖತ್ತಾಗೈತಿ. ಇದು ದೊಡ್ಡ ಸೈಜ್ ಐತೆ ಅಣ್ಣ. ಓಪನಾ? ವ್ಯಾಪಾರ ಆಗ್ಯದ? ಆಗಿಲ್ಲ. ಏನು ಹೇಳಿರಿ ವ್ಯಾಪಾರ?
ನಲವತ್ತೈದು ಸಾವಿರ
ನಲವತ್ತೈದಾ? ನಲವತ್ತೈದು ಸಾವಿರ. ಯಾರು ಬೇಡೋಗಿದಾರ?
ಬೇಡಕತ್ತಾರ.
ಎಲ್ಲಿವರೆಗೂ?
ಮೂವತ್ತೆರಡು ಮೂವತ್ತ್ನಾಲ್ಕು ತನಕ.
ಮೂವತ್ತೆರಡು ಮೂವತ್ತ್ನಾಲ್ಕುವರೆಗೂ ಬೇಡ ಬಿಡಾತಾರ. ಒಳ್ಳೆ ತೂಕ. ನಿಮ್ಮ ಅಂದಾಜು ಪ್ರಕಾರ ಎಷ್ಟು ತೂಕ ಇರ್ಬೋದು ರೀ ಇದು?
ನಲ್ವತ್ತರ ತನಕ ಮಾರ್ಬೇಕು, ನಲ್ವತ್ತರ ತನಕ ಮಾರ್ಬೇಕು.
ನಲ್ವತ್ತರ ತನಕ ಮಾರ್ಬೇಕಾ? ತೂಕ, ಜೀವಂತ ತೂಕ ಎಷ್ಟು ಬರ್ಬೋದು?
ಒಂದು ಕ್ವಿಂಟಲ್
ಏ ಇಲ್ಲ, ನಾ ಒಳಗೆ ಬರ್ತೈತಿ. ಏ ಸೌಕಾರ ಇರು. ಏ ಬರ್ರಿ ಅಣ್ಣ, ಆರಾಮ? ಏ ಹುಲಿ ಎಷ್ಟು ಬರ್ಬೋದಣ್ಣ?
ಒಂದು ಅರವತ್ತು ಕೆ ಜಿ ಬರ್ಬೋದು.
ಹಾಂ, ಅರವತ್ತು ಕೆ ಜಿ ಜೀವಂತ ತೂಕನಾ?
ಅರವತ್ತು
ನಿಮ್ಮ ನಾ ನಿಮ್ಮ ಅಂದಾಜು ಪ್ರಕಾರ ಎಷ್ಟಕ್ಕೆ ಆಗ್ಬೇಕಿದು ವ್ಯಾಪಾರ?
ಮೂವತ್ತೈದಕ್ಕೆ
ಮೂವತ್ತೈದಕ್ಕೆ. ಮೂವತ್ತೈದಕ್ಕೆ ಸಾವಿರ ರೂಪಾಯಿಗೆ ವ್ಯಾಪಾರ ಆಗ್ಬೇಕಂತ ನೋಡ್ರಿ. ಸಖತ್ತಾಗೈತಿ ಮರಿ ಇದು, ಓಪನ್ ಆಗೈತಿ ಅಣ್ಣ. ಎಂಟು ಎಂಟಲ್ಲಿಗೆ ಬಂದು ಎಷ್ಟು ದಿನ ಆಗೈತಿ?
ಒಂದು ವರ್ಷ ಹಾಕ್ ಬಂತ್ರಿ.
ಒಂದು ವರ್ಷ ಆತಾ? ಸೊಗರ ಹುಲಿ ನಿಮ್ದು ಮರಿ?
ಯಾವ ಇಲ್ರಿ,
ಹಾಂ, ಯಾವಿಲ್ಲ. ಯಾಕೆ ಖಾಲಿ ಅದಿರಿ ಇವತ್ತ?
ಖಾಲಿ ಖಾಲಿ ರೀ.
ಹೆಂಗ
ಏನು ಮಾಡ್ಕೊಡ್ರಿ, ವ್ಯಾಪಾರ ಪಾಪರ್ಲಿ.
ವ್ಯಾಪಾರ ಇಲ್ಲ ಮರಿ? ಯಾಕೆ ಜಗಳ ಮಾಡತ್ತಾರ ಅಂತ ನೋಡೋಣ ಅಂತ ಬರ್ರಿ. ಚಂದ ಮರಿಗೆ
ಮಾತಾಡಕಂತೀವಿ. ಕೈ ಬಿಡು, ನಿನ್ ಮರಿ ಹಂಗ ಒಯ್, ಕೈ ಬಿಡು, ನಾನು ಕೈ ಬಿಡು. ನನ್ನ ಸೇತಿ ಅಲ್ಲ ಆಗೈತೆ ಹೋಗು.
ಎಷ್ಟಕ್ಕಾತನ?
ಈಗ ಇದು ಇಪ್ಪತ್ತೆಂಟಕ್ಕೆ ಆತ್ ನೋಡ.
ಇಪ್ಪತ್ತೆಂಟಕ್ಕೆ. ತೋರಿಸ್ರಿ ಒಂದು ಸ್ವಲ್ಪ ಮರಿಯಿಂದ. ಏ ಎಷ್ಟಲ್ಲಾಗೈತ್ರಿ? ಹಾಲಲ್ಲ? ಇಪ್ಪತ್ತೆಂಟು ಸಾವಿರಕ್ಕೆ. ಇದು ಸೈಜ್ ಚೆನ್ನಾಗೈತೆ ನೋಡಿ, ಆದ್ರೆ ಹೈಟ್ ಕಮ್ಮಿ, ಓಪನ್ ಇರ್ಬೇಕು ಇದು ಮರಿ. ಗಿಡ್ಡ, ಅದ್ರ ಹೈಟ್ ಸಖತ್ತಾಗೈತಿ. Black and white combination.
ನಮಸ್ಕಾರ ಅಣ್ಣ, ಆರಾಮ್ ರೇ? ವ್ಯಾಪಾರ ಮಾಡತ್ರಿನ ಸೌಕರ? ಎಷ್ಟಲ್ರಿ? ಎಂಟಲ್ಲ. ಏನು ಹೇಳಿರಿ ವ್ಯಾಪಾರ? ಐವತ್ತು ಸಾವಿರ. ಬೇಡೋಗಿದಾರ? ನಲ್ವತ್ತಕ್ಕೆ ಕೇಳಿದಾರ. ಪರವಾಗಿಲ್ಲ, ಚೆನ್ನಾಗಿಲ್ಲ. ಎಷ್ಟೈತಣ್ಣ ಜೀವಂತ ತೂಕ? ಎಂಬತ್ತು ಕೆ ಜಿ ಬರತ್ತಾ? ಪರವಾಗಿಲ್ಲ, ಚೆನ್ನಾಗೈತೆ ನೋಡ್ರಿ ಮರಿ. ಫುಲ್ ವೈಟ್, ಗುಲಾಬಿ ಮೇ ಬಚ್ಚ ಅದಕ್ಕೆ. ಐವತ್ತು ಫಿಫ್ಟಿ ತೌಸಂಡ್ ಆಸ್ಕಿಂಗ್ ಪ್ರೈಸ್ है, ಫಾರ್ಟಿ तक पूछ के जा रहे हैं. ಸ್ವಲ್ಪ ಸ್ವಲ್ಪ ಹಾಂ, ಎಷ್ಟೈತೆ ಮರಿ ಇದೆ? ಹಾಲಲ್ಲ, ದೊಡ್ಡ ಸೈಜ್ನಾಗ ಐತಿ, ಪರವಾಗಿಲ್ಲ. ಏನು ಹೇಳಿರಿ ವ್ಯಾಪಾರ? ಮೂವತ್ತೈದು. ಯಾರು ಬೇಡೋಗಿದಾರಾ? ಹ್ಞೂ, ಎಲ್ಲಿವರೆಗೂ? ಇಪ್ಪತ್ತೆಂಟು. ಏನು ಇಪ್ಪತ್ತರ ಒಳಗೆ ಐತೆ? ಇಲ್ಲಲ್ಲ, ಸಖತ್ತಾಗೈತೆ. ಬಾ ಅಣ್ಣ, ನಿನ್ನ ಮರಿ ಎಲ್ಲೈತಿ? ಇದು ನೋಡೀನಿ ನಾನು. ಎಲ್ಲೆಲ್ಲಿ ಮುಚ್ಚಿಟ್ಟಿರಿ? ಓ, ಈ ಮರಿ ನೋಡ್ದಂಗೆ ಐತಿ ನಾನು.
ಎಲ್ಲಿನ
ಯಾರು ಇವನ್ ಕಡೆ ಐತನ ಇದ?
ನಂದು ಇದು.
ಮಾದೇಶ.
ಹಾಂ, ಮಾದೇಶ್ ಮನೆ ಹಾಕಿದ್ದೆ. ನಂದು ಇದು, ನಂದ ಇದು ಹೌದಲ್ಲ.
ಯಾ ಹಾಂ, ನಿಮ್ದ ಇದಾ?
ಹಾಂ, ಇಲ್ಲ, ಅದು ಕೊಟ್ಟಿದ್ದೆ ನಾನು.
ಹಾಲಲ್ಲಿ ಮರಿನಾ? ಎರಡಲ್ಲ?
ಇದು ಎರಡಲ್ಲ ನಾನು.
ಎರಡಲ್ಲ ಅಲ್ಲ. ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ ಮೂವತ್ತೆಂಟು ಹೇಳ್ತೇನೆ.
ಮೂವತ್ತೆಂಟು, thirty eight thousand asking price. ದೋ ದಾತ್ ಪೇ देखो. ಎಷ್ಟು ಬರ್ಬೋದಣ್ಣ ಜೀವಂತ ತೂಕ?
ಒಂದು ಎಪ್ಪತ್ತು ಕೆ ಜಿ ಬರ್ತಾನೆ.
Seventy K G live weight ಬೋಲ್ ರೇ. ಏನು ವ್ಯಾಪಾರ ಏನು ಹೇಳಿದ್ರಿ?
ಮೂವತ್ತೆಂಟು ಹೇಳ್ತೇನೆ, ಮೂವತ್ತೆರಡು, ಮೂವತ್ತ್ಮೂರು, ನಾಲ್ಕರ ತನಕ ಕೇಳ್ತಾರೆ.
थर्टी एट आस्किंग प्राइस है, thirty two, thirty three, thirty four तक आ गया तो देने के लिए तैयार है. जिस किसी को भी होना तो डायरेक्टली मेरे पर्सनल नंबर पे आप कांटेक्ट कर सकते हो. ज़बरदस्त है, करी कर्ण में black and white colour combination में है. जिस किसी को भी चाहिए होगा तो डायरेक्टली आप कांटेक्ट कर सकते हो. yalaga Breed में है. ಹೈಟ್ ಸಖತ್ತಾಗೈತೆ ನೋಡ್ರಿ. ಹೈಟ್ ಚ ಸ್ವಲ್ಪ ನಿಂದ್ರಣ ಅದ್ರ ಬಾಜು. हाइट देख सकते हो, उनके कमर के साइज में हाइट ज़बरदस्त है. जिस किसी को भी चाहिए तो डायरेक्टली पर्सनल नंबर पे मेरे को कांटेक्ट कर सकते हैं. ಇವ್ರ ಅಜ್ಜಾರ್ ನೋಡಕ್ಕೆ ಹಿಂಗೆ ಅದಾರ, ನಿಜವಾಗ್ಲೂ ಹೇಳ್ತೀನಿ, ಸಕ್ಕತ್ತಾಗಿ ಮರಿ ತೊಗೊಂಬಂದಿರ್ತಾರ ಮೀನುಗಡೆ ಮಂದಿ ಸಂತ. ದೊಡ್ಡ ದೊಡ್ಡ ಸೈಜ್, ತೂಕನೂ ಹಂಗೆ ಇರ್ತೈತಿ. ಸೌಕರ ನಮಸ್ಕಾರ, ಆರಾಮ್ ರೀ? ಎಷ್ಟಲ್ರಿ? ಆರಲ್ಲ. ಏನು ಹೇಳಿರಿ ವ್ಯಾಪಾರ? ಮೂವತ್ತಾ? ಅರವತ್ತು ಸಾವಿರ. ಯಾರು ಬೇಡೋಗಿದಾರ? ಎಲ್ಲಿವರೆಗೂ ರೀ?
ಮೂವತ್ತೆಂಟು ಒಂದು ಗಮ್ ನಲವತ್ತು ಕೇಳ.
ನಲ್ವತ್ತು ಸಾವಿರ ಅಥವಾ ಒಂದು ಕಮ್ಮಿ ಮೂವತ್ತೊಂಬತ್ತು, ಮೂವತ್ತೆಂಟು, ಮೂವತ್ತೊಂಬತ್ತು. ಹ್ಞೂ, ಬೀಜದ ಮರಿ, ಒಳ್ಳೆ ಮರಿ, ಕಾಮನ್ ಆಗಿ ಸಖತ್ತಾಗೈತೆ ನೋಡಿ.
ಬೀಜ ಮರಿ ಅಲ್ರಿ, ಒಳ್ಳೆ ಮರಿ. ಹಾಂ.
ದೊಡ್ಡ.